ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ, ಮರ, ಬಳ್ಳಿ, ಬೇರು, ಎಲೆಗಳು ಎಲ್ಲ ಸಿಗ್ತದೆ. ಆದರೆ ಅದನ್ನು ಉಪ್ಪಿಗಿಂತ ರುಚಿಲ್ಲ, ತಾಯಿಗಿಂತ ದೇವರಿಲ್ಲ ಅಂತ ಹೇಳ ಹಾಗೆ ಉಪ್ಪು ಸಿಗ್ತದೆ. ಆದರೆ ಈ ಉಪ್ಪು ಪ್ರಕೃತಿಯಲ್ಲಿ ಭೂಮಿಯಲ್ಲಿ ಸಿಕ್ಕುವಂಥದ್ದು ಇದು. ಅದೇನು ಮಾಡ್ತೀವಿ, ಸಮುದ್ರದಲ್ಲಿ ನೀರನ್ನು ಒಂದು ಕಡೆ ಇದು ಮಾಡಿಕೊಂಡು ಶೇಖರಣೆ ಮಾಡಿ ಆ ಉಪ್ಪನ್ನು ತಯಾರು ಮಾಡಿ ಮತ್ತು ಅನೇಕ ಕಂಪನಿಗಳು ಅದನ್ನು ಶೇಖರಿಸಿಕೊಂಡು ಅವರೆಲ್ಲ ರೀತಿಯ ರಾಸಾಯನಿಕಗಳು ಹಾಕಿ ಅದನ್ನು ನುಣ್ಣಗೆ ಪುಡಿ ಮಾಡಿ ಕಳಿಸ್ತಾರೆ. ಅದನ್ನು ಸೇವನೆ ಮಾಡಿ ನಾನಾ ರೀತಿ ಕಾಯಿಲೆ ತರಿಸ್ಕೊತೀವಿ. ಹಿಂದೆ ಮಾಮೂಲಿ ಉಪ್ಪನ್ನು ಸೇವನೆ ಮಾಡ್ತಾಯಿದ್ರು, ಅವ್ರಿಗೆ ಯಾವ ಕಾಯಿಲೆಗಳಿರಲಿಲ್ಲ. ಈಗ ಇನ್ನೊಂದು ಮತ್ತೊಂದು ಏನನ್ನು ಹಾಕಿ ಅದನ್ನು ತಿಳಿಪಡಿಸಿ ಅದನ್ನು ಮಾರಾಟಕ್ಕಿಟ್ಟವ್ರೆ. ಅದು ಸೇವನೆ ಮಾಡಿ ನಾನಾ ರೀತಿ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ಅಂತಹ ಸ್ಥಿತಿಯಲ್ಲಿ ಇದು ನಮ್ಮ ಸೈಂಧವ ಲವಣ, ರಾಕ್ ಸಾಲ್ಟ್ ಇಂಥದ್ದು ಇತ್ಯಾದಿಯಲ್ಲಿ ಕರೀತಾರೆ ಇದನ್ನು. ಇದನ್ನು ನಾವು ಶೇಖರಿಸಿಕೊಂಡು ಅಡುಗೆಯಲ್ಲಿ ಹಾಕೋದ್ರಿಂದ ಯಾವ ಕಾಯಿಲೆಯೂ ಬರಲ್ಲ ಸ್ನೇಹಿತರೆ. No BP, no sugar, ಯಾವ ಯಾವ ಕಾಯಿಲೆನೂ ಬರಲ್ಲ ಇದು. ಪ್ರತಿಯೊಬ್ಬರು ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಈ ಒಂದು ಉಪ್ಪನ್ನು ಸೇವನೆ ಮಾಡಿ. ಯಾರು ಈ ಉಪ್ಪು ಸೇವನೆ ಮಾಡ್ತಾರೋ ಅವರಿಗೆ ಟ್ಯಾಬ್ಲೆಟ್ ಬೇಕಾಗೇ ಇಲ್ಲ. ಅಂತಹ ದಿವ್ಯ ಔಷಧಿ ಉಳ್ಳ ಈ ಒಂದು ಸೈಂಧವಲನ ಅಥವಾ ರಾಕ್ ಸಾಲ್ಟನ್ನು ಪ್ರತಿಯೊಬ್ಬರೂ ಸೇವನೆ ಮಾಡಬೇಕು. ಈಗ ತಾನೇ ನಾನು ಒಂದೆರಡು ಕೆ ಜಿಯಷ್ಟು ಇದ್ದಿದ್ದ ಕಲ್ಲನ್ನು ಒಡೆದು ಅಡುಗೆಗೆ ಬಳಸಿ ಅಂತ ಇಟ್ಟಿದ್ದೀನಿ. ರಿಮೈನಿಂಗ್ ಒಂದೊಂದು ಕೆ ಜಿ ಇರ್ತದೆ, ಅದು ಸಹ ನೆಕ್ಸ್ಟು ಇದು ಮಾಡ್ತೀವಿ. ಪ್ರತಿಯೊಬ್ಬರು ಸೇವನೆ ಮಾಡಿ, ಯಾವ ಕಾಯಿಲೆನೂ ಬರಲ್ಲ, ಯಾವ ಕಸಾರರು ಬರಲ್ಲ. ಆರೋಗ್ಯವಾಗಿ 100 ವರ್ಷ ನೀವು ಆಯುಸ್ಸನ್ನು ಕೊಡುವಂತಹ ಶಕ್ತಿ ಈ ಒಂದು ಉಪ್ಪಿಗಿದೆ ಸ್ನೇಹಿತರೆ. ಯಾವ ರಾಸಾಯನಿಕನೂ ಇಲ್ಲ. ಭೂಮಿಯಲ್ಲೇ ಕಲ್ಲು, ದೊಡ್ಡ ದೊಡ್ಡ ಬಂಡೆಗಳು, ಕಲ್ಲುಗಳಿದು ಹಿಮಾಲಯದಲ್ಲೂ ಸಿಗ್ತದೆ, ಮತ್ತು ಪಂಜಾಬ್ ಹರಿಯಾಣಲ್ಲೂ ಸಿಗ್ತದೆ. ಅವರೆಲ್ಲ ತಂದು ಇಲ್ಲಿ ಇಲ್ಲೆಲ್ಲ ಮಾಡ್ತಾರೆ. ಆದರೆ ಇದನ್ನು ತರಿಸ್ಕೊಂಡು ಸೇವನೆ ಮಾಡೋದ್ರಿಂದ ನಮ್ಗೆ ಅನೇಕ ರೀತಿಯ ಲಾಭಗಳು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.